ಸೊ ಸಾಲು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಮೈಸೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮದು ಒಂದು ಮೋಸ್ಟ್ ಇಂಪಾರ್ಟೆಂಟ್, ತುಂಬಾ ಮಹತ್ವಾಕಾಂಕ್ಷಿಯಾಗಿ ಇರುವ ಒಂದು ಯೋಜನೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಮಗೆ ವರ್ಷದ ವರ್ಷಾಂತ ಒಂದು ಗುರಿ ಬಂದುಬಿಟ್ಟು ಇಪ್ಪತ್ತ್ನಾಲ್ಕು ಲಕ್ಷದ ಮಾನವ ದಿವಸಗಳ ಸೃಜನೆ ಅಂತ ಒಂದು ಗುರಿ ಇತ್ತು. ಸೊ ಅದಕ್ಕೆ ಈಗ ನಾವು ಒಂದು ಏಪ್ರಿಲ್ಗೆ ನಾವು ನೋಡಿದಾಗ ಹಿಂದೆ twenty four twenty five year ಮುಗಿದ ತಕ್ಷಣ ನಮ್ಮ ಗುರಿ ಎದುರಾಗಿ ನಾವು ಇಪ್ಪತ್ತ್ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಅಂದರೆ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ಮಾನವ ದಿವಸಗಳನ್ನ ನಾವು ಸೃಜನೆ ಮಾಡಿ ನಮ್ಮದು ಒಂದು ನೂರ ನಾಲ್ಕು ಪ್ರತಿಶತ ಒಂದು ಗುರಿ ನಾವು ಸಾಧನೆ ಮಾಡಿದ್ದೀವಿ. ಸೊ ಇರೋದು ಟಾರ್ಗೆಟು ಅಚೀವ್ ಆಗಿದೆ. ಅದರಲ್ಲಿ ಇನ್ನೂ ಇಂಪಾರ್ಟೆಂಟು ಏನಂತಂದರೆ ನಮ್ಮ ಮಹಿಳೆಯರದ್ದು ಪಾರ್ಟಿಸಿಪೇಷನ್ ಕೂಡ ಅದರಲ್ಲಿ ಒಂದು ತುಂಬ ಮಹತ್ವಾಕಾಂಕ್ಷಿಯಾಗಿದೆ. ಸುಮಾರು ಒಂದು fifty point eight six percentage ಮಹಿಳೆಯರದೇ participation ಆಗಿದೆ. ಅದರ ಜೊತೆಯಲ್ಲಿ ಇಡೀ ವರ್ಷದ್ದು ನಮಗೆ ಮ ಈ ಇಪ್ಪತ್ತೈದು ಲಕ್ಷ ಸುಮಾರು ಏನು ಮಾನವ ದಿವಸಗಳು ಸೃಜನೆ ಮಾಡಿದ್ದೀವಿ, ಅದಕ್ಕೆ ಸುಮಾರು ನಮಗೆ ಸರ್ಕಾರದಿಂದ ಅನುದಾನ ಬಂದಿರೋದು ನೂರ ನಲವತ್ತ್ನಾಲ್ಕು ಕೋಟಿ. ಅದರಲ್ಲಿ ನಮ್ಮದು ವೇಜ್ ಕಾಂಪೊನೆಂಟು ಇರುತ್ತೆ, ಮಟೀರಿಯಲ್ ಕಾಂಪೊನೆಂಟು ಎರಡೂ ಇರುತ್ತೆ. ಇದರಲ್ಲಿ ನಾವು ಅಫ್ಕೋರ್ಸ್ ಸೀಸನ್ಗೆ ತಕ್ಕಂತೆ ಬೇರೆ ಬೇರೆ ಕೆಲಸಗಳು ತೊಗೊಂಡು ಅದರಲ್ಲಿ ಟ್ಯಾಂಕ್ ಡಿಸಿಲ್ಟಿಂಗ್ ವರ್ಕು ಮೇಜರಾಗಿ ತೊಗೊಂಡಿದ್ದೀವಿ ಒಂದು ನಲವತ್ತ್ನಾಲ್ಕು, ಕೆನಾಲ್ ಡಿಸಿಲ್ಟಿಂಗ್ ಒಂದು ಸಾವಿರದ ಎಂಟುನೂರು, ಸ್ಕೂಲ್ ವರ್ಕ್ಸು, ಅಂಗನವಾಡಿ ವರ್ಕ್ಸು, ಆಮೇಲೆ ಇಂಡಿವಿಜುವಲ್ ವೈಯಕ್ತಿಕ ಏನು ಕಾಮಗಾರಿಗೆಲ್ಲ ಇರುತ್ತೆ, ಕುರಿ ಶೆಡ್ ಆಗಲಿ ಮೇಕೆ ಶೆಡ್ ಆಗಲಿ, ಆ ರೀತಿಯಲ್ಲಿ ವರ್ಕ್ಸ್ ಕೂಡ ತೊಗೊಂಡು ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಗೆ ಮ ರಾಜ್ಯದಿಂದ ಮ ನಿಗದಿಯಾಗಿರೋ ಗುರಿ ಏನಿತ್ತು ಅದನ್ನು ನಾವು ಸಕ್ಸಸ್ಫುಲ್ಲಾಗಿ ಮ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಹಂಡ್ರೆಡ್ ಆ್ಯಂಡ್ ಫೋರ್ ಪರ್ಸೆಂಟ್ ಕೂಡ ಅಚೀವ್ ಮಾಡಿದ್ದೀವಿ. ಅದಕ್ಕೆ ತಕ್ಕಂತೆ ನಮ್ಮದು ಕ್ವಾಲಿಟಿ ಆಫ್ ಅಸೆಟ್ಸ್ ಕೂಡ ನಾವು ನೋಡಿದರೆ ನಿಜವಾಗ್ಲೂ ಈಗ ಇದು ಇದೊಂದು ಪೀಪಲ್ಸ್ ಆ್ಯಕ್ಷನ್ ಪ್ಲ್ಯಾನ್ ಅಂತೀವಿ. ಸೊ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅವರು ಗ್ರಾಸ್ ರೂಟ್ ಲೆವೆಲ್ಲಿ ಅವರು ನೀಡ್ ಪ್ರಕಾರ ಏನು ಡಿಸೈಡ್ ಮಾಡಿದರೋ ಅದೇ ಪ್ರಕಾರ ಇಂಪ್ಲಿಮೆಂಟ್ ಮಾಡಿ ಕ್ವಾಲಿಟಿ ಆಫ್ ಅಸೆಟ್ಸ್ ಕೂಡ ಅದೇ ರೀತಿಯಲ್ಲಿ ಅವರೊಂದು ಮಾನಿಟ್ರಿಂಗಲ್ಲಿನೇ ಇರುತ್ತೆ. ಸೊ ಅದೇ ಪ್ರಕಾರ ನಮ್ಮ ಸೋಷಿಯಲ್ ಆಡಿಟ್ ಪ್ಯಾರಾಸ್ ಕೂಡ ಏನಿದೆ ಜಾಸ್ತಿ ಬರ್ದಂಗೆ ಕ್ವಾಲಿಟಿ ಕೂಡ ಚೆನ್ನಾಗಿ ಇಟ್ಕೊಂಡು ಕೆಲಸ ಮಾಡೋ ರೀತಿಯಲ್ಲಿ ಕೂಡ ನಾವು ಎಲ್ಲರಿಗೂ ಸಲಹೆ ಸೂಚನೆ ಕೊಟ್ಟಿದ್ದೀವಿ.
ಈಗ ಯಾವ್ಯಾವ ತಾಲೂಕಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಿದೆ ಸರ್? ಆ ಥರ ಏನಾದ್ರು ಡೇಟಾ ಇದೆಯಾ ಸರ್?
ಅದೇ ಮೈಸೂರಲ್ಲಿ ಯಾವ ತಾಲೂಕು ಜಾಸ್ತಿ?
ಹಾಂ, ಸೊ ನಾವು ತಾಲೂಕುವಾರಿ ನಾವು ನೋಡಿದರೆ ಇಡೀ ಜಿಲ್ಲೆಯಲ್ಲಿ ಮ್ಯಾಕ್ಸಿಮಮ್ ನಮಗೆ ಆಗಿರೋದು ಸರ್ಗೂರಲ್ಲಿ ಫಾರ್ ಎಕ್ಸಾಂಪಲ್ ನೂರ ಹದಿನೈದು ಪರ್ಸೆಂಟ್ ಆಗಿದೆ. ಕೆ ಆರ್ ನಗರದಲ್ಲಿ ನೂರ ಇಪ್ಪತ್ತೈದು ಪರ್ಸೆಂಟ್ ಟಾರ್ಗೆಟ್ ಅಚೀವ್ ಆಗಿದೆ. ಪಿರಿಯಾಪಟ್ಟಣದಲ್ಲಿ ಒಂದು ನೂರ ಒಂಬತ್ತು ಪರ್ಸೆಂಟೇಜು, ಆಮೇಲೆ ಟಿ ನರಸೀಪುರಲ್ಲಿ ನೂರ ಹದಿಮೂರು ಪರ್ಸೆಂಟು ಆ್ಯಂಡ್ ಸಾಲಿಗ್ರಾಮದಲ್ಲಿ ನೂರ ಆರು ಪರ್ಸೆಂಟೇಜು. ಅದೇ ರೀತಿಯಲ್ಲಿ ಎಚ್ ಡಿ ಕೋಟೆಯಲ್ಲಿ ಕೂಡ ನೂರ ಐದು ಪರ್ಸೆಂಟ್ ಆಗಿದೆ. ಸೊ ಅದೇ ಎಲ್ಲಿ ಮ ನಮ್ಮ ಡಿಮ್ಯಾಂಡ್ ಆಫ್ ಲೇಬರ್ ಸ್ವಲ್ಪ ಜಾಸ್ತಿ ಇದೆ, ಅದೆಲ್ಲ ಕೊಟ್ಟಿರೋ ಗುರಿಗಿಂತ ಜಾಸ್ತಿನೇ ಪ್ರೋಗ್ರೆಸ್ ಆಗಿದೆ.
ಈಗ ಮಹಿಳೆಯರ ಪಾರ್ಟಿಸಿಪೇಷನ್ ಹೇಗಿದೆ ಸರ್?
ಮ ಮಹಿಳೆಯರ ಪಾರ್ಟಿಸಿಪೇಷನ್ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಖುದ್ದಾಗಿ ಅವ್ರು ಮುಂದೆ ಬರ್ತಾ ಇದ್ದಾರೆ. ನಮ್ಮ ಗ್ರಾಮ ಕಾಯಕ್ ಮಿತ್ರಾಸ್ ಎಲ್ಲ ಏನಿದ್ದಾರೆ ಅವರಿಂದ ಮೋಟಿವೇಶನಿಂದ ಕೂಡ ಬರ್ತಾ ಇದ್ದಾರೆ. ಸೊ ಸ್ಟೇಟ್ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆ ನೋಡಿದರೂ ಕೂಡ ನಮ್ಮದು ಹೆಲ್ದಿಯಾಗಿದೆ, ಫಿಫ್ಟಿ ಒನ್ ಪರ್ಸೆಂಟೇಜ್ ಇದೆ. ಸೊ ಇದೇ ನಿಟ್ಟಿನಲ್ಲಿ ನಾವು ಒಂದು ಸ್ತ್ರೀ ಚೇತನ ಕಾರ್ಯಕ್ರಮ ಅಂತ ಒಂದು ನಾವು ಸೆಪ್ರೇಟಾಗಿ ಈಗ ಹಮ್ಮಿಕೊಂಡಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ. ಸೊ ಈಗ ಇದು ವರ್ಷ ಈಗ ಆರ್ಥಿಕ ವರ್ಷ ಈಗ ತಾನೇ ಸ್ಟಾರ್ಟ್ ಆಗಿದೆ. ಸೊ ಏಪ್ರಿಲ್ ಮೇ ಜೂನ್ ಇದರಲ್ಲಿ ಯಾವಾಗ ಜಾಸ್ತಿ ಬೇಡಿಕೆ ಇರುತ್ತೋ ಅಲ್ಲಿ ನಾವು ಹೆಚ್ಚಿನ ಒತ್ತು ಕೊಟ್ಟು ನಮ್ಮ ಮಹಿಳೆಯರಿಗೆ ಆದ್ಯತೆ ಮೇರೆಗೆ ಕೆಲಸ ಕೊಡೋ ನಿಟ್ಟಿನಲ್ಲಿ ಕೂಡ ಮ ಎಲ್ಲ ಎಫರ್ಟ್ಸ್ ನಾವು ತೊಗೊಂಡಿದ್ದೀವಿ. ಅದು ಈಗಾಗಲೇ ಏನು ಫಿಫ್ಟಿ ಪಾಯಿಂಟ್ ಏಯ್ಟ್ ಪರ್ಸೆಂಟೇಜ್ ಏನಿದೆ ಅದನ್ನು ಇನ್ನೂ ಜಾಸ್ತಿ ಲೆವೆಲ್ಗೆ ತರೋದಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೀವಿ.
ಅಂದರೆ ಅವ್ರಿಗೆ ಜಾ ಅಭಿ ಹೆಂಗೆ ಜಾಗೃತಿ ಮೂಡಿಸ್ತೀರಾ, ಅವ್ರಿಗೆ ವಿಚಾರಗಳನ್ನ ತಿಳಿಸ್ತೀರಾ ಅಂತ ಹೇಗೆ?
ಅಭಿಯಾನದ ಉದ್ದೇಶ.
ಅಭಿಯಾನ ನಮ್ಮ ಎಲ್ಲ ತಾಲೂಕಾ I C ಅವರು ಇದ್ದಾರೆ. ಸೊ ಎಲ್ಲ ಕಡೆ ಪ್ಯಾಂಫ್ಲೆಂಟ್ಸ್ ಹಂಚೋದಾಗಲಿ, ಆಮೇಲೆ ಲೋಕಲ್ ಜಿ ಬಿ ಮೀಟಿಂಗ್ಸಲ್ಲಿ ಮಾತಾಡೋದು, ಗ್ರಾಮ ಸಭಾ ಮೀಟಿಂಗ್ಸಲ್ಲಿ ಮಾತಾಡೋದು, ಆಮೇಲೆ ಗ್ರಾಮ ಕಾಯಕ್ ಮಿತ್ರ ಯಾರು ಲೇಬರ್ ಮೊಬಿಲೈಸೇಷನ್ ಯಾರು ಜಾಸ್ತಿ ಮಾಡ್ತಾ ಇದ್ದಾರೋ ಅವರು ಕೂಡ ಹೋಗಿ ಮನೆ ಮನೆಯಲ್ಲಿ ಮಾತನಾಡಿ ಯಾರು ಇಂಟ್ರೆಸ್ಟೆಡ್ ಅವರು ಇದ್ದಾರೆ ಅವ್ರನ್ನ ಆದ್ಯತೆಯ ಮೇರೆಗೆ ತೊಗೊಂಡು ನಾವು ಮಾಡ್ತಾ ಇರೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಜಿಲ್ಲೆಯಲ್ಲಿ.
ಇದು ನಿಜಕ್ಕೂ ರೈತರಿಗೆ ಅಂದರೆ ಕೂಲಿಕಾರರಿಗೆ ಅದು ಉಪಯೋಗ ಆಗ್ತಾ ಇದೆ.
ಖಂಡಿತವಾಗಿ ನಾನು ಕೂಡ, because ನಮ್ಮದು ಸಿ ಒ ಅವ್ರಿಗೆ ಕೂಡ ಸಾಕಷ್ಟು ಟಾರ್ಗೆಟ್ಸ್ ಇದೆ. ಸೊ ಟಾರ್ಗೆಟ್ಸ್ ಪ್ರಕಾರ ನಾವು ಹೋಗಿ ಫೀಲ್ಡಲ್ಲಿ ಹೋಗಿ ನಾನು ಖುದ್ದಾಗಿ ಎಚ್ ಡಿ ಕೋಟೆ ಆ ಕಡೆ ಎಲ್ಲ ಹೋಗಿ ನಾನು ವಿಸಿಟ್ ಮಾಡಿದಾಗ ರೈತರಿಗನ್ಕೂತು ನಿಜವಾಗ್ಲೂ ಅನುಕೂಲ ಆಗ್ತಾ ಇದೆ. ಅಫ್ಕೋರ್ಸ್ ಇದರಲ್ಲಿ ಸುಮಾರು ಕಂಡೀಷನ್ಸ್ ಅದೆಲ್ಲ ಕೂಡ ಈಗ ಬಂದಿರೋದು ಕೂಡ ವೈಯಕ್ತಿಕ ಏನು ಕಾಮಗಾರಿಗೆಲ್ಲ ಸುಮಾರು ನಾನು ಕಡೆ ನೋಡಿದ್ದೀನಿ. ಕುರಿ ಶೆಡ್ಡು ಅದೆಲ್ಲ ಕೂಡ ನಿಜವಾಗ್ಲೂ ಯೂಸ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಾಲಾ ಬದು ನಿರ್ಮಾಣ ಆಗಲಿ ಅದು ಇದು, ಅದೇ ರೀತಿಯಲ್ಲಿ ಒಂದು ದೊಡ್ಡ ಕೆರೆಯನ್ನು ಊರು ಊರವರೆಲ್ಲ ಸೇರಿ ಮ ಪುನಶ್ಚೇತನ ಮಾಡಿದರೆ, ನಾನಂತೂ ಮ ಹಿಂದಿನ ಬೇರೆ ಜಿಲ್ಲೆಯಲ್ಲಿ ಕೂಡ ನೋಡಿದ್ದೀನಿ, ನಾಲ್ಕೈದು ತಿಂಗಳು ಏನು ನೀರು ನೀರು ಇರ್ತಾ ಇದೆ ಅದನ್ನು ಸರಿಯಾಗಿ ರೀತಿಯಲ್ಲಿ ನಾವು ಮಾಡಿದರೆ ಒಂದು ಎಂಟು ಒಂಬತ್ತು ತಿಂಗಳು ಕೂಡ ನೀರಿನ ಲಭ್ಯತೆ ಇರುತ್ತೆ. ನೀರಿನ ಲಭ್ಯತೆ ಚೆನ್ನಾಗಿರುವಾಗ ನ್ಯಾಚುರಲಿ ನಮ್ಮ ಕ್ರಾಪ್ದು ಈಲ್ಡು ಅದೆಲ್ಲ ಕೂಡ ಜಾಸ್ತಿ ಆಗಿತ್ತು. ಸೊ ಇದು ನಿಜವಾಗಲೂ ಒಂದು ಜನಸ್ನೇಹಿ ಆ್ಯಂಡ್ ಜನರಿಗೆ ಉಪಯೋಗ ಆಗತಕ್ಕಂಥ ಒಂದು ಪ್ರೋಗ್ರಾಮ್ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ಆಯಾ ಫೀಲ್ಡ್ ಹಂತದಲ್ಲಿ ಇನ್ನೂ ಹೆಚ್ಚಿಗೆ ಇದನ್ನು ಒತ್ತು ಕೊಟ್ಟು ವರ್ಕ್ಸ್ ಕೊಡಬೇಕಂತ ಈ ಈ ಈ ವರ್ಷದಲ್ಲಿ ಇನ್ನೂ ಕೂಡ ಹೆಚ್ಚಿನ ಗುರಿ ಸಾಧನೆ ಮಾಡಬೇಕಂತ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇವೆ.
ಒಟ್ಟು ಎಷ್ಟು ಕೆರೆ ಪುನಶ್ಚೇತನ ಆಗಿದೆ ಸರ್ ಓವರ್ ಆಲ್ ಡಿಸ್ಟಿಕ್ಕಲ್ಲಿ?
ಸಿ ಓವರಾಲ್ ನಾವು ಮಾಡಿದರೆ ಒಂದು ಸುಮಾರು ಸ್ಟಾರ್ಟ್ ಆದಾಗಿಂದನೂ ಒಂದು more than five hundred fifty ಕೆರೆ ಆಗಿದೆ ಒಂದು ಸುಮಾರು ನಾಲ್ಕು ಐದಾರು ವರ್ಷದಲ್ಲಿ. ಸೊ ಇನ್ನೂ ಕೂಡ ನಾವು ಅದೇ ನಮ್ಮದು ಪರ್ಸೆಂಟೇಜ್ ಟಾರ್ಗೆಟ್ಸ್ ಎಲ್ಲ ಎಷ್ಟಿರುತ್ತೆ ಅದಕ್ಕೆ ತಕ್ಕಂತೆ ಮಾತ್ರ ನಾವು ಕೆಲಸ ಮಾಡ್ಕೊಂಡು ಹೋಗಬೇಕಾಗತ್ತೆ. ಆಮೇಲೆ ಇನ್ನೂ ಸುಮಾರು ಕೆರೆಯಲ್ಲಿ ಏನಾಗ್ತಾ ಇದೆ, ನೀರು ಅದು ಖಾಲಿನೇ ಆಗೋದಿಲ್ಲ. ಸೊ ಆ ರೀತಿಲಿ ಒಂದು ಚಾಲೆಂಜ್ ಬಂದಾಗ ಕೂಡ ಅದು ವರ್ಕ್ಸ್ ತೊಗೊಳ್ಳೋಕ್ಕೆ ಆಗ್ತಾಯಿಲ್ಲ. ಬಟ್ ನಮ್ಮ ಸ್ಕೀಮ್ ಅನುಗುಣವಾಗಿ ಕೂಡ ಇದು ಕೆನ ಪುರುಷ ಕೆರೆದು ಪುನಶ್ಚೇತನ ಏನು ಕಾಮಗಾರಿ ಏನಿದೆ ಅದು ಸ್ಕೀಮ್ ಗೈಡ್ಲೈನ್ಸ್ ಜೊತೆ ಕೂಡ ಅಲೈನ್ಡ್ ಇದೆ. ಅದರದ್ದು ವೇಜ್ ಕಾಂಪೊನೆಂಟ್ ಜಾಸ್ತಿನೇ ಇರೋದ್ರಿಂದ ಅದನ್ನು ನಾವು ಪ್ರಮೋಟ್ ಮಾಡ್ತಾಯಿದ್ದೀವಿ.
ಈ ವರ್ಷ ಏನಾದ್ರು ಪ್ಲಾನ್ ಇದೆ ಸರ್, ವಿಭಿನ್ನವಾಗಿ ಏನಾದರೂ ಅಂದ್ಕೊಂಡಿದ್ದೀರಾ? ಬೇರೆ?
ಸೊ ಆಲ್ರೆಡಿ ಈಗ ನಾವು ಆ್ಯಕ್ಷನ್ ಪ್ಲ್ಯಾನ್ಸ್ ಈ ವರ್ಷ ಕೂಡ ನಾವು ಅಪ್ರೂವ್ ಮಾಡಿದ್ದೀವಿ. ಸೊ ಅದರಲ್ಲಿ ಪ್ರೈಮರಿಯಾಗಿ ನಾವು ಕೆನೆ ಕೆರೆ ಪುನಶ್ಚೇತನ, ಕಲ್ಯಾಣಿಗಳ ರೆಜುವಿನೇಷನ್, ಆಮೇಲೆ ಸ್ಕೂಲ್ ಅಂಗನವಾಡಿ ವರ್ಕ್ಸ್ಗೆ ನಾವು ಒತ್ತು ಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ಮ ಈ ಇಂಡಿವಿಜುವಲ್ ವರ್ಕ್ಸಲ್ಲಿ ತೋಟದ ಇದು ನಮ್ಮ ಕ್ರಾಪ್ಸ್ ಎಲ್ಲ ಇರುತ್ತೆ, ಹಾರ್ಟಿಕಲ್ಚರ್ ಕ್ರಾಪ್ಸು, ಅದರ ಜೊತೆಗೆ ಈ ಗೋಟ್ ಶೆಡ್ಸು, ಕೌ ಶೆಡ್ಸು ಅದನ್ನು ಕೂಡ ನಾವು ಕೊಟ್ಟಿದ್ದೀವಿ.
Thank you sir.
Thank you.